ಆತ್ಮೀಯ ಸ್ನೇಹಿತರೆ, welcome to Chaitanya Career Academy YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. HSTR ನೇಮಕಾತಿ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ PG ಕಡ್ಡಾಯವ, ಅಂದರೆ ಸ್ನಾತಕೋತ್ತರ ಪದವಿ ಕಡ್ಡಾಯವ, ಒಟ್ಟು ಎಷ್ಟು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೆಯುವಂತಹ ಸಾಧ್ಯತೆ ಇದೆ, ಹಾಗೆಯೇ ಈ ಒಂದು HSTRಗೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಯಾವಾಗ ಬರುವಂತಹ ಸಾಧ್ಯತೆ ಇದೆ, ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ HSTR ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ. ಹಾಗಾಗಿ ನಮ್ಮ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಕೊನೆಯ ಬಾರಿ ನಡೆದಂಥದ್ದು 2015ರಲ್ಲಿ. 8 ವರ್ಷಗಳು ಈಗಾಗಲೇ ಕಳೆದಿವೆ. ಸುಮಾರು 8 ವರ್ಷಗಳು ಈ ಒಂದು ನೇಮಕಾತಿ ನಡೆದು ಆಗಿವೆ. ಸೊ 2015ರಲ್ಲಿ ನಡೆದಂತಹ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ವಿದ್ಯಾರ್ಹತೆ ಯಾವ ಥರ ಇತ್ತು ಅಂತ ಹೇಳಿದ್ರೆ, ನೀವು ಈ ಒಂದು ನೋಟಿಫಿಕೇಶನ್ ಅನ್ನು ನೋಡ್ಬೋದು. ಇದು 2015ರ ನೋಟಿಫಿಕೇಶನ್. ಸೊ ಇಲ್ಲಿ ವಿದ್ಯಾರ್ಹತೆ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ BA ಅಥವಾ BSc ಪದವಿ ಮತ್ತು ಅದರ ಜೊತೆಗೆ ಯಾವುದೇ ಒಂದು ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಬ್ಯಾಚುಲರ್ ಆಫ್ ಎಜುಕೇಶನ್ ಅಂದರೆ B.Ed ಪದವಿಯನ್ನು ಪಡೆದಿದ್ರೆ ನೀವು ಇಲ್ಲಿ high school teachers ಆಗಿ ನೀವು ನೇಮಕಾತಿ ಹೊಂದಲಿಕ್ಕೆ ಅರ್ಹರು ಅಂತೇಳಿ ವಿದ್ಯಾರ್ಹತೆಯನ್ನ ಕೊಟ್ಟಿದ್ರು. ಸೊ ನೀವು ಕಲಾ ಶಿಕ್ಷಕರು ಇಲ್ಲಿ, ಹಾಗೆಯೇ ಭಾಷಾ ಶಿಕ್ಷಕರು ಇಲ್ಲಿ, ಭೌತವಿಜ್ಞಾನ ಶಿಕ್ಷಕರು, ಜೀವವಿಜ್ಞಾನ ಶಿಕ್ಷಕರು, ಸೊ ಎಲ್ಲ ಹುದ್ದೆಗಳಿಗೆ ನೇಮಕಾತಿಯನ್ನ ಮಾಡಿದ್ರು 2015ರಲ್ಲಿ. ಸೊ ಹಾಗಿದ್ರೆ ಈ ಬಾರಿ ಏನಾಗ್ಬೋದು, ಕ್ವಾಲಿಫಿಕೇಶನ್, ಎಜುಕೇಶನಲ್ ಕ್ವಾಲಿಫಿಕೇಶನ್ ಯಾವ ತರ ಇಡುವಂತ ಸಾಧ್ಯತೆ ಇದೆ? 2015ರಲ್ಲಿ ಬರೀ ಗ್ರಾಜುಯೇಷನ್ ಪ್ಲಸ್ B.Ed ಇತ್ತು. ಸೊ ಸ್ನಾತಕೋತ್ತರ ಪದವಿ ಇರಲಿಲ್ಲ. ಸೊ ಈ ಬಾರಿ ಏನಾಗುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ರೆ, ನೋಡಿ, NEP ಅಂದ್ರೆ ನ್ಯಾಷನಲ್ ಎಜುಕೇಶನಲ್ ಪಾಲಿಸಿ ಅಥವಾ ನ್ಯೂ ಎಜುಕೇಶನ್ ಪಾಲಿಸಿ ಇಂಪ್ಲಿಮೆಂಟ್ ಆಗ್ತಿದ್ರೆ, ಅದು ಅನುಷ್ಠಾನಕ್ಕೆ ಬರ್ತಿದ್ರೆ HSTRಗೆ PG ಕಡ್ಡಾಯ ಆಗ್ತಿತ್ತು. HSTRಗೆ PG ಕಡ್ಡಾಯ ಆಗ್ತಿತ್ತು NEP implement ಆಗ್ತಿದ್ರೆ. ಬಟ್ ಈಗ ಇವಾಗಿನ ಸರ್ಕಾರ, ಈಗ ಇರುವಂತಹ ಸರ್ಕಾರ NEPಯನ್ನ ರದ್ದುಗೊಳಿಸಿ, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ರದ್ದುಗೊಳಿಸಿ ಅವರು ಸ್ಟೇಟ್ ಎಜುಕೇಶನಲ್ ಪಾಲಿಸಿ ಅಂದರೆ ರಾಜ್ಯ ಶಿಕ್ಷಣ ನೀತಿಯ ಕಡೆಗೆ ಈ ಒಂದು ಶಿಕ್ಷಣ ನೀತಿಯನ್ನ ತರುವತ್ತ ಅವರು ಕಾರ್ಯಪ್ರವೃತ್ತ ಆಗಿರೋದ್ರಿಂದ ಈ ಬಾರಿ HSTRಗೆ ಹಿಂದಿನ ವರ್ಷಗಳ ಹಿಂದಿನ ನೇಮಕಾತಿಗಿದ್ದಂತಹ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅನ್ನೇ ಅವರು ಮುಂದುವರಿಸುವಂತಹ ಸಾಧ್ಯತೆ ದಟ್ಟಾಗಿದೆ. ಹಾಗಾಗಿ ಈ ಬಾರಿ ಕೂಡ ಯಾವುದೇ ಗ್ರಾಜುಯೇಷನ್ ಹಾಗೆಯೇ B.Ed ಅನ್ನು ಕಂಪ್ಲೀಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸಾಧ್ಯ ಇದೆ. ಸೊ ಹಾಗೆಯೇ ಇದಕ್ಕೆ TET ಅವಶ್ಯಕತೆ ಕೂಡ ಇಲ್ಲ. TET Karnataka ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಗಳಿಸಬೇಕಾಗಿರುವಂತಹ ಅವಶ್ಯಕತೆ ಕೂಡ ಇಲ್ಲ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಒಟ್ಟು ಎಷ್ಟು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡಿಬಹುದು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ನೋಡಿ, ಕೊನೆಯ ಬಾರಿ HSTR ನೇಮಕಾತಿ ನಡೆದಂಥದ್ದು 2015ರಲ್ಲಿ. ಸೊ 2015ರಲ್ಲಿ ದೈಹಿಕ ಶಿಕ್ಷಕರು ಸೇರಿದಂತೆ ಒಟ್ಟು 1727 ಪ್ರೌಢಶಾಲಾ ಶಿಕ್ಷಕರನ್ನ ಸರ್ಕಾರ ನೇಮಕ ಮಾಡಿತ್ತು.
ಸೊ 2015ರಿಂದ ಪ್ರತಿ ವರ್ಷ ಒಂದು ಅಂದಾಜಿನ ಪ್ರಕಾರ ಕನಿಷ್ಠ ರಾಜ್ಯದಾದ್ಯಂತ, ಕರ್ನಾಟಕ ರಾಜ್ಯದಾದ್ಯಂತ ಕನಿಷ್ಠ 1,000 ಶಿಕ್ಷಕರು ವರ್ಷಕ್ಕೆ ಸೇವಾ ನಿವೃತ್ತಿ ಆಗ್ತಾರೆ ಅಂದ್ಕೊಂಡ್ರೆ, ಸೊ ಈ ಥರ ಲೆಕ್ಕ ಹಾಕಿದ್ರೆ ಒಂದು ಅಂದಾಜಿನ ಪ್ರಕಾರ 8 ವರ್ಷ ಆಯ್ತು. ಈಗ 8 ವರ್ಷ ನೇಮಕಾತಿಯಾಗಿ 8 ವರ್ಷ ಆಯಿತು. ಸೊ 8 ವರ್ಷದಲ್ಲಿ ಪ್ರತಿ ವರ್ಷಕ್ಕೆ 1,000ದ ಹಾಗೆ 8,000 ಶಿಕ್ಷಕರು ಸೇವಾ ನಿವೃತ್ತಿ ಹೊಂದ್ತಾರೆ. ಆ ಎಲ್ಲ ಸ್ಥಾನಗಳು ಖಾಲಿ ಉಳಿದಿರ್ತವೆ. ಸೊ ಇದು ಕನಿಷ್ಠ ಒಂದು ಅಂದಾಜಿನ ಪ್ರಕಾರ 8,000ದಷ್ಟು ಹುದ್ದೆಗಳು ಖಾಲಿ ಉಳಿದಿರುವಂಥ ಸಾಧ್ಯತೆ ಇದೆ. ಸೊ ಇದಕ್ಕಿಂತ ಜಾಸ್ತಿ ಇರುತ್ತೆ ಬಿಡಿ, ಇದು ಕನಿಷ್ಠ ಅಂದಾಜು. ಸೊ ಹಾಗಿದ್ರೆ ಅಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾರಾ? ಸೊ ಇಲ್ಲ, ಖಂಡಿತ ಸಾಧ್ಯತೆ ಇಲ್ಲ. ಅಷ್ಟೊಂದು ಹುದ್ದೆಗಳಿಗೆ ಸರ್ಕಾರ ನೇಮಕಾತಿ ಮಾಡುವುದಿಲ್ಲ, ಒಂದೇ ಬಾರಿ ನೇಮಕಾತಿ ಮಾಡುವುದಿಲ್ಲ. ಸೊ ಆ ಒಂದು ಸಾಧ್ಯತೆ ತುಂಬಾನೇ ಕಡಿಮೆ. ಹಿಂದಿನ ಸರ್ಕಾರ ಏನ್ ಮಾಡಿತ್ತು, ಈ ದೈಹಿಕ ಶಿಕ್ಷಕರು ಸೇರಿದಂತೆ ಒಟ್ಟು 2,500, 2,500 ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಯನ್ನ ಕೂಡ ನಡೆಸಿತ್ತು. ಸೊ ಆರ್ಥಿಕ ಇಲಾಖೆಯಿಂದ ಕೂಡ ಅನುಮೋದನೆಯನ್ನ ಪಡೆದಿತ್ತು. ಸೊ ಅದಾದ ನಂತರ ಈಗ ಒಂದು ಮಾಹಿತಿಯ ಪ್ರಕಾರ ಸುಮಾರು 3,000 ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಸೊ ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ತಾ ಇದೆ. ಸೊ 3,000 ಹುದ್ದೆಗಳಿಗೆ ನಾವು ಈ ಬಾರಿ ನೋಟಿಫಿಕೇಶನ್ ಅನ್ನ ನಿರೀಕ್ಷೆ ಮಾಡಬಹುದು. ಇನ್ನು ಈ HSTR notification ಯಾವಾಗ ಬರ್ಬೋದು ಅಂತ ಹೇಳಿ ನೋಡೋದಾದ್ರೆ, ಇನ್ನು 2 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಸೊ ಅದೆಲ್ಲ ಮುಗ್ದು ಜೂನ್ ಅಥವಾ ಜುಲೈನಲ್ಲಿ HSTRಗೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಬರುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಸೊ ಸರ್ಕಾರ ಈಗಿನಿಂದಲೇ ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇದು ದಿನಾಂಕ 1 ಫೆಬ್ರವರಿ 2024, ಅಂದ್ರೆ 4-5 ದಿವಸಗಳ ಹಿಂದೆ ರಿಲೀಸ್ ಆದಂತಹ ಒಂದು ಸರ್ಕ್ಯುಲರ್. ಇಲ್ಲಿ ನೋಡಿ, ನೆನಪೋಲೆ ಅತಿ ತುರ್ತು ಅಂತ ಕೊಟ್ಟಿದ್ದಾರೆ. ತುರ್ತಾಗಿ ಆಗಬೇಕಾಗಿರುವಂತಹ ಒಂದು ಸುತ್ತೋಲೆ. ಸೊ ಇಲ್ಲಿ ವಿಷಯ ನೋಡಿ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನ ನಮೂನೆಯಲ್ಲಿ ಒದಗಿಸುವಂತಹ ಬಗ್ಗೆ. ಸೊ ಇಲ್ಲಿ ಯಾರಿಂದ ಬಂದದ್ದು? ಮಾನ್ಯ ಜಂಟಿ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು. ಸೊ ಇವರ ನೆನಪೋಲೆ ಪತ್ರದಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವೃಂದದ ಶಿಕ್ಷಕರಿಗೆ ನೀಡಿರುವ ನೇಮಕಾತಿ ಬಡ್ತಿಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ಒದಗಿಸಲು ಸೂಚಿಸಿರುತ್ತಾರೆ. ಪ್ರಯುಕ್ತ ಈ ಪತ್ರಕ್ಕೆ ಲಗತ್ತಿಸಿರುವಂತಹ ನಮೂನೆಗಳಲ್ಲಿ ವಿಭಾಗವಾರು ಮಾಹಿತಿಯನ್ನು ಕ್ರೋಢೀಕರಿಸಿ ದಿನಾಂಕ 3 ಜನವರಿ 2024ರ ಒಳಗಾಗಿ ಈ ಇಮೇಲ್ ವಿಳಾಸಕ್ಕೆ ಕಳುಹಿಸಲು ಸೂಚಿಸಲಾಗಿತ್ತು. ಆದರೆ ಇದುವರೆಗೂ ಮೈಸೂರು, ಬೆಂಗಳೂರು ಮತ್ತು ಕಲಬುರಗಿ ಈ 3 ವಿಭಾಗದವರು ಈ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಿರುವುದಿಲ್ಲ. ಆ ಪ್ರಯುಕ್ತ ಈ ಕೂಡಲೇ ಮಾಹಿತಿಯನ್ನು ಈ ಕಚೇರಿ ಇಮೇಲ್ ಮುಖಾಂತರ ಕಳಿಸಿಕೊಡುವುದಂತೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸಲು. ಇದು ಯಾರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ವಿಶೇಷಾಧಿಕಾರಿಗಳು, ಕೇಂದ್ರೀಯ ದಾಖಲಾತಿ ಘಟಕ ಅಂದ್ರೆ CACಗೆ, ಹಾಗೆಯೇ ವಿಭಾಗೀಯ ಸಹ ನಿರ್ದೇಶಕರು, ಹಾಗೆಯೇ ರಾಜ್ಯದ ಎಲ್ಲ ಉಪನಿರ್ದೇಶಕರು ಅಂದ್ರೆ DDPI administration ಇವರಿಗೆ ಒಂದು ಸರ್ಕ್ಯುಲರ್ ಅನ್ನ ಇಶ್ಯೂ ಮಾಡಿದ್ದಾರೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಕಾರ್ಯಪ್ರವೃತ್ತ ಆಗಿದೆ. ಹಾಗಾಗಿ ಶೀಘ್ರದಲ್ಲಿ HSTRಗೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಸಾಕಷ್ಟು ತಯಾರಿಯನ್ನು ನಡೆಸಿ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಬರೋ ತನಕ ನೀವು ವೆಯ್ಟ್ ಮಾಡೋಕೆ ಹೋಗಬೇಡಿ. ಈಗಿಂದೀಗಲೇ ನಿಮ್ಮ ತಯಾರಿಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿ. ಅದಕ್ಕೆ ಸಂಬಂಧಪಟ್ಟಂತಹ ಸಿಲೆಬಸ್ಸನ್ನು ನೋಡಿಕೊಂಡು, ಅದಕ್ಕೆ ಸಂಬಂಧಪಟ್ಟಂತಹ ರಿಸೋರ್ಸ್ ಮೆಟೀರಿಯಲ್ಸ್ಗಳನ್ನು ಹಾಗೆಯೇ ಬುಕ್ಸ್ಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಸೀರಿಯಸ್ ಆಗಿ ತಯಾರಿಯನ್ನು ನಡೆಸಿದರೆ ಮಾತ್ರ ಈ ಒಂದು HSTR ಪರೀಕ್ಷೆಯಲ್ಲಿ ನೀವು ಪಾಸಾಗಿ high school teachers ಆಗಿ ನೇಮಕಾತಿಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಹಾಗೆಯೇ ನಮ್ಮ ಚಾನೆಲಲ್ಲಿ ಮುಂದಿನ ದಿನಗಳಲ್ಲಿ HSTR ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ. ನಮ್ಮ ಚಾನಲನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಚಾನಲನ್ನು ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಮಾಹಿತಿಯನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ. ಸೊ ಇವಿಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಿತ್ತು. ಸೊ ನಿಮ್ಮ ಸಂದೇಹಗಳು, ಡೌಟ್ಸ್ಗಳು ಏನಾದರೂ ಇದ್ದರೆ ಅದನ್ನು ಕಮೆಂಟ್ ರೂಪದಲ್ಲಿ ವ್ಯಕ್ತಪಡಿಸಿ. Thank you.